ಹಾಸನ ನಗರದ ಚಿಕ್ಕನಾಳು ಪ್ರದೇಶದಲ್ಲಿರುವ ಸರ್ಕಾರಿ ಉರ್ದು ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಲೆಯಲ್ಲಿ ನಡೆದ ವಿಶೇಷ ಕಾರ್ಯಕ್ರಮ ವಿದ್ಯಾರ್ಥಿಗಳ ಪ್ರತಿಭೆ, ಸಾಧನೆ ಮತ್ತು ಸೃಜನಶೀಲತೆಯ ವೇದಿಕೆಯಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಹಳೆ ವಿದ್ಯಾರ್ಥಿನಿ ಸೋಫಿಯಾ ತಬಸ್ಸುಮ್ ಅವರಿಗೆ ವಿಶೇಷ ಸನ್ಮಾನ ಲಭಿಸಿತು. ಅವರ ಉತ್ತಮ ಸಾಧನೆ ಮಾಡಿ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೆರಿಟ್ ಸೀಟ್ ಪಡೆಯುವ ಮೂಲಕ ಶಾಲೆಗೆ ಹೆಮ್ಮೆ ತಂದುಕೊಟ್ಟಿದ್ದಾರೆ. ಇದೇ ವೇಳೆ ಬಿಎಡ್ ಪದವೀಧರ ಎರಂ ಫಾತಿಮಾ ಅವರನ್ನ ಸಹ ಶಾಲೆಯ ಅಭಿವೃದ್ಧಿಗೆ ನೀಡಿದ ಕೊಡುಗೆ ಮತ್ತು ವಿದ್ಯಾರ್ಥಿಗಳಿಗೆ ನೀಡುತ್ತಿರುವ ಪ್ರೇರೇಪಕ ಸಹಕಾರಕ್ಕಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಗಾಗಿ ವೇಷಭೂಷಣ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿವಿಧ ಪಾತ್ರಗಳು, ಪೌರಾಣಿಕ ವೇಷಗಳು, ರಾಷ್ಟ್ರೀಯ ನಾಯಕರು ಹಾಗೂ ಸೃಜನಾತ್ಮಕ ರೂಪಗಳಿಂದ ಮಕ್ಕಳು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಶಿಕ್ಷಕರು ಮತ್ತು ಪೋಷಕರ ಸಕ್ರಿಯ ಭಾಗವಹಿಸುವಿಕೆಯಿಂದ ಕಾರ್ಯಕ್ರಮ ಇನ್ನಷ್ಟು ಭರವಸೆಯಾಯಿತು. ಮಕ್ಕಳ ದಿನಾಚರಣೆಯು ಜ್ಞಾನ, ಮನೋರಂಜನೆಯ ಸಂಭ್ರಮವಾಗಿ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹಾಗೂ ಸೃಜನಶೀಲತೆ ಹೆಚ್ಚಿಸೋಕೆ ನೆರವಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಆಜಾದ್ ಟಿಪ್ಪು ಸಂಘರ್ಷ ಸಮಿತಿ ಅಧ್ಯಕ್ಷ ಮುಬಶಿರ್ ಅಹ್ಮದ್, ಶಾಲೆಯ ಮುಖ್ಯಸ್ಥ ಶಿಕ್ಷಕರಾದ ಹರೀಶ್ ಕುಮಾರ್, ಮಂಜುನಾಥ್ ಶೆಟ್ಟಿ, ಮುಂಜಿರಾ ಖಾನಂ, ಅನೀಸಾ ಫಾತಿಮಾ, ಶಾಲೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷೆ ಸಲೈಹಾ ಖಾನಂ, ಪೋಷಕರು ಇತರರು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದನಾ ಸಮಾರಂಭವನ್ನು, ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ಯಾಕೆ ಅಂತಂದರೆ ನಮ್ಮ ಹಳೆ ವಿದ್ಯಾರ್ಥಿಗಳಾದ ಇರಂ ಫಾತಿಮಾ ಹಾಗೂ ಸೂಫಿಯಾ ತಬಸುಮ್ ಇವರು ಎರಡು ಜನ ಕೂಡ, ಇರಂ ಫಾತಿಮಾ ಅವರು BEd ಮುಗಿಸಿ ಈಗೇನ ಉದ್ಯೋಗಕ್ಕೆ ಅವರು ಅರ್ಜಿಯನ್ನು ಹಾಕಿದ್ದಾರೆ. ನೆಕ್ಸ್ಟು ಸೋಫಿಯಾ ತಬಸುಮ್ ಪ್ರಥಮ ವರ್ಷದ BEಯನ್ನು ಅವರು ಪದವಿಯನ್ನು ಓದ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲ ಎರಡು ಶಾಲೆಗಳ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮ್ಮ ಶಾಲೆಯ ಕಡೆಯಿಂದ ಕಿರು ಕಾಣಿಕೆಯನ್ನು ನಾವು ಈಗ ಅವರಿಗೆ, ವಿದ್ಯಾರ್ಥಿಗಳಿಗೆ ಅರ್ಪಿಸ್.